ಹಿತ್ತಲ್ದಾಗ ಹಿಡಿಲಾರ್ದಂಗ ಒಳ್ಳೆವ ಇವ ಹೂವು ಎಷ್ಟಕೊಂಡ ಮಾಲೆ ಆಕತ್ ನೋಡು. ಕಟ್ಟಿಡಾತೇನಿ ಒಟ್ಟು ಇದನ್ನ ತಂಬ್ಲರ್ ಬಿ ಮಾಡಿ ಮುಚ್ಚಿಟ್ರೆ ಏನಾಗಂಗಿಲ್ಲ, 2 ದಿನ ಬಾಡೋದೇ ಇಲ್ಲ ಹೂವು. ಒಂದು ಪಿರಿಚು ತೊಂಬ ಅಂತಂದ ಅಂತೇನಿ. ಇವ್ರಿಗೆ ಏನು ತಡಿ ರೊಕ್ಕ ಬರಲಿ ಮಾಲ್ ಮರಿದ್ಮೆ ತರೋನು ಅಂತಾರ. ಇನ್ನು ಹೊಲದ ಈ ಸರ ಏನಾರ ಬೆಳಿ ದೊಟ್ಟ ಕೈಗೆ ರೊಕ್ಕ ತಂದ್ರೆ ಒಂದು ಸಣ್ಣದು ಒಂದು ಫ್ರಿಜ್ಜರ ತರಿಸ್ಬೇಕು. ಯಾಕ ಕಮಲವ್ವ ಫೋನ್ ಹಚ್ಚಿಲ್ಲ ಯಾಕ ಏನ ಪಾಪ ಹೊರೆ ಗದ್ಲಕ್ಕಿದು. ಏ ರತ್ನ ಅನ್ನವ ಏನವ ರತ್ನ, ನಿಮ್ಮ ಅತ್ತೆ ಯಾಕ ಫೋನ್ ಹಚ್ಚಿಲ್ಲವ ಕಮಲವತ್ತಿ? ಒಟ್ಟು ಫೋನಾರ ಹಚ್ಚಿಕೊಡೆವ, ಜೀವನ ಸಾಕತ್ತೈತೆ ಯಾಕ ಫೋನ್ ಅವೇ ಅತ್ತಿಗೆನ ಹಚ್ಕೊಡ್ತೇನೆ ತಡಿ. ಏ ಫೋನ್ ಟ್ಯೂನ್ ಟ್ಯೂನ್ ಆತತವ ಆಯ್ತ ರತ್ನ, ಏನು ಹತ್ತಾನ ಇಲ್ಲಿ ನೋಡು ಫೋನ್ ಇನ್ನೊಮ್ಮೆ. ಅದೇ ಬೇ ಸಿಗ್ನಲ್ ಇರ್ಲಾರ್ದಕ್ಕೆ ಹಂಗಾಕತಿ ನೋಡು, ಈಗ ರಿಂಗ್ ಆಕತನ. ಹಾಂ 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 ಈಗ ರಿಂಗ್ ಆತತ.
ಏ ವೈನಿದ ಫೋನ್. ಹಲೋ ವೈನಿ, ಆರಾಮದೀರಾ?
ಆರಾಮದೇವ ಕಮಲವ್ವ, ನೀವು ಆರಾಮದಿರ ಅವ? ನಿಮ್ಮ ಅತ್ತಿಯಾರು ಎಲ್ಲಾರು ಆರಾಮದಾರ ಮನ್ಯಾಗ? ಎಲ್ಲಾರು
ಎಲ್ಲಾರು ಆರಾಮದಾರ ನೋಡ ವೈನಿ. ಅಣ್ಣ ರತ್ನ ನೀವು ಆರಾಮದಿರಲ್ಲ?
ನಾವು ಆರಾಮದೇವ್ ನೋಡ್ಬಾ. ಹೊರೆ ಏನು ನಡ್ಸಿರ್ವ ನೀವು?
ಹೊರೆ ಎಲ್ಲ ಆಗಿತ್ತ ವೈನಿ. ಇವರ ಹೊಲಕ್ಕೆ ಹೋದಾರ ಬರ್ತಾರ, ಬಂದು ಮತ್ತೆ ಒಂದು ಎರಡು ಸರಿಗೆ ಜಳಕ ಮಾಡ್ತಾರ. ಮೈ ಹಳವಾರದಂಗೆ ಆಕತಿ, ಇವತ್ತು ನೀರು ಕಾಸಿರ್ತೇನೆ, ಅದಕ್ಕೆ ನೀರು ಕಾಸಾಕಂತಂದು ಇಲ್ಲೇ ಹಿತ್ತಲ್ದಾಗ ಬಂದು ನೀರು ಕಾಸಿರತ್ತಂತಂದು ಕಾಸಾಕತ್ತಿದ್ ನೋಡ ವೈನಿ. ನಿಮ್ಮದು ಕೆಲಸ?
ನಮ್ದು ಏನು ಕೆಲಸ ಬಿಡ ಇವ, ಹಂಗ ಏನು ಮಕ್ಳ ಕೆಲಸ ಮುಗಿದಿಲ್ಲ. ಹೊಲಕ್ಕೆ ಬಿತ್ತಾಕ ಹೋಗಿದ್ರ ನಿಮ್ಮ ಅಣ್ಣಾರ ಬುತ್ತಿ ಅದು ಕಟ್ ಕಳ್ಸಿದ, ನಾನು ಬರ್ತೇನೆ ಅಂದೆ. ಯಾಕ ನಿನ್ನೊಂಚೂರು ನನಗೆ ನೆಗಡಿದಂಗೆ ಆರಾಮ ಇದ್ದಿದ್ದಿಲ್ಲ, ಬ್ಯಾ ಬಿಡು ನಾಳಿದ್ದ ಬರೀ ಅಂತ ಆರಾಮಾದ್ಮ್ಯಾಗ ಅಂದ್ರ. ಅದಕ್ಕೆ ಹಿತ್ತಲ್ದಾಗ ಹೂ ಅಳಿದ್ವ, ಹಂಗಾಗಿ ಅವನ ಪೋನಸ್ಕೊಂತ ಕುಂತಿದ್ದೆ. ಮತ್ತೆ ನೆನಪಾತೆ, ರತ್ನ ಇದ್ಲ ಮನ್ಯಾಗ, ಕಾಲೇಜಿಗೆ ಇವತ್ತೇನೋ ಸುಟ್ಟಿ ಇತ್ತಂತ, ಅದಕ್ಕೆ ಮತ್ತೆ ಹಚ್ಕೊಡೆಯವ ನಿಮ್ಮ ವೈನಿಕಿಗೆ ಅತ್ತಿಗೆ ಫೋನ್ ಅಂತಂದೆ. ಮತ್ತೆ ಹಂಗಾಗಿ ಹಚ್ಕೊಟ್ಲೋಡು.
ಯಾಕ್ರಿ ವೈನಿ ಆರಾಮಿಲ್ಲ? ತೋರ್ಸ್ಕೊಂಡ್ರ ಬಂದಿರೇನಿಲ್ಲ?
ಇವ ಹೋಗಿದ್ದೆ ಬಿಡ, ರತ್ನನ ಕರ್ಕೊಂಡು ಹೋಗಿದ್ನೆ. ಏನು ಬಿಡ ಇವ ಚೂಜಿ ಚೂಸ್ತಾರ, ಮತ್ತೆ 2 ದಿನದ ಗುಳಿಗೆ ಕೊಟ್ಟಾರ. ದೌಡ ಮೊನ್ನೆ ಮನಿ ಸ್ವಚ್ಛ ಮಾಡಿದ್ವಿ ಕಮಲ, ಮನೆ ಎಲ್ಲ ಸ್ವಚ್ಛ ಮಾಡಿದ್ವಲ್ಲ, ಅದು ಧೂಳಕ್ಕೆ ಒಂಚೂರು ಇದಾಗೈತ್ರಿ, ಅದು ಏನೋ ಇಂಫೆಕ್ಷನ್ ಏನ ಅಂದ್ರವ ಅವ್ರು. ಅದಕ್ಕೆ ಅದು ಗುಳಿಗೆ ತಗೋರಿ, ಅಲರ್ಜಿ ಅದು ಕಡಿಮೆ ಆಕೈತಿ ಅಂತಂದ್ರೆ ಅದಕ್ಕೆ ಇಸ್ಕೊಂಬಂದೇವು ನೋಡು. ಇನ್ಫೆಕ್ಷನ್ ಬಿ ಏ ನೋಡವ ನಿಮ್ಮ ಸೊಸಿದು ಅದು ಏನ ಅನ್ನೆ, ಅದಕ್ಕೆ ಹಂಗಲ್ಲ ಹಿಂಗಲ್ಲ ಅಂತ ಹೇಳಾತ.
ಹ್ಞೂ ಯವ್ವ, ಈಗಿನ ಹುಡುಗರು ಹಂಗ ಬಿಡಯವ. ನಾವು ಮಾತು ಮಾತಾಡ್ರಾಗ ಏನ್ರ ತೊಡ್ರ ಬಡ್ರ ಮಾತಾಡಿದ್ರೆ ನಮ್ಮ ಲಕ್ಷ್ಮಿನ ಅಂತಿರ್ತೈತೆ, ಅದು ಹಂಗಲ್ ಬೇ ಹಿಂಗೆ ಬೇ ಅಂತೇಳಿ. ವೈನಿ ತೋರಿಸ್ಕೊಂಬರ್ರಿ, ಬಿಡಾಕ್ ಹೋಗ್ಬೇಡ್ರಿ. ಕಾಲ್ಮಾನ ಮೊದ್ಲ ಇವು ಜ್ವರ ನೆಗಡಿ ಅಂತಂದು ಹಂಗೆ ಸಡ್ಲು ಬಿಡಕ್ಕೆ ಹೋಗ್ಬೇಡ್ರಿ, ಹೋಗಿ ತೋರಿಸ್ಕೊಂಡ ಬರ್ರಿ.
ಇಲ್ಲ ಕಮಲ, ಹೋಗಿದ್ನೆ, ಗುಳಿಗೆ ಕೊಟ್ರ, ಇವತ್ತೆಲ್ಲ ಆರಾಮಾಗೇನಿ. ಓಕೆ ಬರ್ತೇನೆ ಅಂದೆ ಹೊಲಕ್ಕೆ. ನಿಮ್ಮ ಅನ್ನಾರ ಬ್ಯಾ ಬಿಡು, ಮತ್ತೆ ತಂಪನಾಗ ಏನು ಬರ್ತಿ ಅಂತಂದ್ರೆ ಅದಕ್ಕೆ ಮನ್ಯಾಗ ಬ್ಯಾಸರ ಬಿಡ ಯವ್ವ, ಮನ್ಯಾಗ ಬಾರ ಹಬ್ಬಕ್ಕೆ ಕಮಲ, ನಿಮ್ಮ ಅನ್ನಾರ ಕೊಟ್ಟು ಕಳಿಸ್ತೀನಿ ಬರೀ ಅಂತ.
ವೈನಿ ಹಬ್ಬ ಮುಗಿದ್ಮ್ಯಾಗ ಬರ್ತೇನೆ ತಗೋ ನಾನು. ಸುಮ್ಮನೆ ಈಗ ಕೆಲಸನೂ ಆಕಿ ಮತ್ತು ನೀಲಾಗೋ ಭಾಳ ಆಕತೆ, ಅದಕ್ಕೆ ಈಗ ಹೊಲಕ್ಕೆ ಬಿತ್ತಾಕದು ನಡ್ದಾವ ವೈನಿ. ನಾ ಬಿತ್ತದ ಹೊಲದಾಗ ಬಿತ್ತದ ಮುಗ್ದಿತ್ತಂದ್ರೆ ಬರ್ಬೇಕಂತ ಮಾಡಿದೆ, ಈ ಸಲ ಲೇಟ ಆತವ ನಮ್ದು ಬಿತ್ತುದು. ಹಾಗಾಗಿ ವೈನಿ ಬರ್ತೇನೆ, ಹಬ್ಬ ಮುಗಿಸ್ಯಾರ ಬಂದು ಹೊಕ್ಕೇನು ತಗೋ ವೈನಿ ನಾನು.
ಏನಂತ ಬರಲ್ಲ ಅಂತ ಅತ್ತಿ ಅಲ್ಲನಕತ್ತ ನೋಡು, ಹೊಲ್ದಾಗೇನ ಬಿತ್ತದೈತಂತ.
ಅಪ್ಪನ ಲಕ್ಷ್ಮೀನಾರ ಕಳಿಸ್ಕೊಡ ಹಬ್ಬಕ್ಕ. ಲಕ್ಷ್ಮೀನಾರ ಕಳಿಸ್ಕೊಡನ್ ಬೇ. ಲಕ್ಷ್ಮೀನ ಎಷ್ಟ ಕಳಿಸ್ಕೊಡ್ಬೇಕಂತ ನೋಡುವ. ಅಲ್ಬೇ ಮಾಮನು ಬಾನ್.
<laughs> ಹ್ಞೂನವ, ನಿಮ್ಮ ಮಾವನು ಕಳ್ಸಿಕೊಡ್ತೇನೆ, ಲಕ್ಷ್ಮಿನೂ ಕಳ್ಸಿಕೊಡ್ತೇನೆ ಹಬ್ಬಕ್ಕೆ. ಹಬ್ಬ ಮಾಡ್ರಿ ನೀವು ಪಂಚಮಿಯಲ್ಲೇ, ನಾವು ಇಲ್ಲಿ ಮಾಡ್ತೀವಿ. ಆ ರತ್ನ?
ಹ್ಞೂ ಅತ್ತಿ, ನೀನು ಬಾ. ಏನು ಮಾವನ ಹೆಸರು ತೆಗಿತ್ಲೆ ಮಕ್ಕ ಅನ್ನೋದು ಅಳತತ್ವ ನಿಮ್ಮ ಸೊಸಿದು.
ಹ್ಞೂ, ಮಾವ ಅಂದ್ರೆ ಮತ್ತೆ ಹಂಗೆ ಎಲ್ಲರಿಗೂ, ಹೌದಿಲ್ಲ ರತ್ನ?
ಏನಿಲ್ಲ ಅತ್ತಿ. ಆತ್ ತಗೋರ್ವ, ನಿಮ್ದು ಹರೆ ಐತನ ಮಾಡ್ಕೋರಿ ಕಮಲ. ನನಗೆ ಜೀವನ ಅನಸ್ತಂಗ ಅಥವಾ ಅದಕ್ಕೆ ಹಚ್ಚಿನ್ಯಾ. ಆರಾಮಿರುವ ಬಾ. ಮತ್ತೆ ನೋಡಿ ಯಾವಾಗ ಅನುಕೂಲ ಆಕತಿ. ಹುಡುಗರ್ನಾರ ಕಳಿಸ್ಕೊಡು ಹಬ್ಬಕ್ಕ ಕಮಲ.
ಅಪ್ಪನೂ ಭಾಳ ದಿನ ಆತು, ಮಾವಂದು ಜೀವನ ಸಾಕತೈತಿ, ಅತ್ತಿನೂ ಬೆಟ್ಟದಂಗೆ ಆಕತ್ ಬೇ. ಹೋಗಿ ಬರ್ತೇನೆ ಅನ್ನಕತ್ತಾನ. ಅದಕ್ಕೆ ಲಕ್ಷ್ಮಿನೂ ಕಳಿಸ್ಕೊಡ್ತೇನೆ, ಇಬ್ಬರು ಜೊತೆಯಾಗಿ ಬರವಲ್ರಕ್ಕ, ಜೋಡಾಗಿ ಬರ್ತಾರ. ಒಂದು 2 ದಿನ ಇದು ಬರವಲ್ರಕ್ಕ ತಗೋ, ಅವ್ರನ್ನ ಕಳಿಸ್ಕೊಡ್ತೇನೆ. ಅವಂದು ಏನ ಈಗ ಅದೇನ ಸಾಲ್ಯಾಗ ನೌಕರಿದೇನ ತೊಗೊಳಕ್ ಬರಾಕತ್ತಾರಂತ್ವ, ಆಗೋದೈತೆವ. ಬರ್ತೇನೆ ಬೇ, ಅದು ಆತಂದ್ರೆ ಮತ್ತು ಜಾಯ್ನ್ ಆಗೋದು ಹೇಳ್ತಾರ, ಅದೆಲ್ಲ ಕೇಳ್ಕೊಂಡ ಬರ್ತೇನೆ, ಹೊಳ ಮಳ ಊರಿಗೆ ಬಂದ್ರೆ ಆಗೋದಿಲ್ಲ ಅನ್ನಕತ್ತಾನ. ಆತ್ಪ ಮುಗಿಸ್ಕೊಂಡ ಬಾ ಅಂತಂದಾರ ಅವ್ರಪ್ಪಾರ.
ಅಯ್ಯವ್ವ ಬೇಷ್ ಆತ್ ಬಿಡು. ಇನ್ನು ನೌಕರಿ ಬರುವಂಗ ಆತನ ಈಗ ಹಂಗಾರ ಅಪ್ಪ್ಯಾಗ.
ಹ್ಞೂ ರೀ ವೈನಿ, ಮತ್ತು ನೌಕರಿ ಬರಂಗಾತ, ದೊಡ್ಡ ಪಗಾರದವ ಅಕ್ಕನ, ಚಿಂತಿಲ್ಲ. ಇನ್ನೇನು ಹುಡುಗರು ನಮ್ದು ಕಣ್ ಮುಂದೆ ಇರೋದಿಲ್ಲ ಬಿಡ್ರಿ. ನೌಕರಿ ಹತ್ತಂದ್ರೆ ಮತ್ತು ಸಿಟಿಗೆ ಸೇರ್ತಾವ. ಏನು ಹಂಗೆ ನೋಡಪ್ಪ, ಇಲ್ಲಿ ಎಲ್ಲರ ಸಮೀಪದಾಗಂತೇನಿ. ಅವ್ರ ಅಪ್ಪಾರ ಬೈತಾರೆ, ಇಷ್ಟು ರೊಕ್ಕ ಕೊಟ್ಟು ಖರ್ಚು ಮಾಡಿ ಕಲ್ಸೈತಿ, ಏನು ಮನ್ಯಾಗ ಇಟ್ಕೊಂಡು ಕುಂತ್ರ ಕಲ್ಸಿನ ಅವ್ರನ್ನ ಹುಡುಗರನ್ನ, ಹೊರಗಿಂದ ಇದೆ ಯಾವಾಗ ಇದಾಗೋದು. ನಾವು ಅಂಕರ ಹೊಲ ಮನೆ ದುಡ್ಯಾಕತ್ತೀವಿ, ನಮ್ಮ ಮಕ್ಕಳು ಹಂಗಾಗೋದು ಬೇಡ, ದುಡಿಲ್ ಬಿಡು, ಅವರು ಹೊರಗೆ ಹೋಗಿ ನೌಕರಿ ಮಾಡಲಿ, ಅವರು ದೊಡ್ಡ ನೌಕರಿ ಮಾಡಲಿ ಅಂತಾರ. ಅದ ಆಸೆ ಅಲ್ರಿ ತಂದೆ ತಾಯಿಗೆ ವೈನಿ.
ಯಾಕೆ ಹೊಲ್ದಕ್ ಬಿಡುವ, ಚಲೋ ಆತು. ಮತ್ತು ನೌಕರಿ ಆದಂಗ ಆತಂದ್ರೆ ಚಲೋನ ಆಕತಿ, ಬೇಷ್ ಆಕತ್ ಬಿಡು. ಮತ್ತು ಮೆಟ್ಟಿಗರ ಹತ್ತನ ಅಪ್ಪೆ, ಚಲೋ ಆತು. ಕಷ್ಟಪಟ್ಟದು ಕಲ್ಸಿದ್ರಿವ, ಮೆಟ್ಟಿಗೆ ಹತ್ತಿದ್ರೆ ಚಲೋ ಆತು. ಇನ್ನೇನು ಲಕ್ಷ್ಮೀದು ಆಕಿದು ಮತ್ತೆಲ್ಲ ಪೇಪರ್ನು ಚಲೋ ಬರ್ದಾಳ ಆಕಿದು. ಏನು ಇನ್ನೂ ಒಂದು ಮತ್ತೆ ಡಿಗ್ರಿ ಒಂದು ಮುಗಿಸಿ ಮತ್ತೆ ಆಕಿದು ಚಲೋ ಆಕತಿ. ನೌಕರಿಗೆ ಹತ್ತಿದ್ರೆ ಬೇಷ್ ಆಕತ್ ಬಿಡುವ, ಎಲ್ಲ ಚಲೋ ಆತು.
ರೀ ವೈನಿ, ಏನ ಎಲ್ಲ ದೇವ್ರ ಆಶೀರ್ವಾದ ನೋಡ್ರಿ. ಮತ್ತು ರತ್ನಂದ ಏನಾತ್ರಿ, ಕಲೀದ್ ಮುಗೀತನ?
ಹಾಂ, ಆಕಿದು ಇದು ಮುಗೀತು ಬಾ. B.Ed ಏನೋ ಅಂತಾರೆ ನೋಡು, ಅದು ಮುಗೀತಂತ. ಆಕಿನೂ ಸಾಲಿಗೆ ಅರ್ಜಿ ಅದು ಹಾಕ್ತೀನಿ ಅವ, ಪರೀಕ್ಷೆ ಬರೀತೀನಿ ಅನ್ನಕತ್ತ. ಕಲೀರಿ ಬಾ, ನಾವು ಕರೆ ಹೆಬ್ಬಟ್ಟಾಗ್ಯವ್ ನೋಡು, ಮನ್ಯಾಗ ದುಡಿತೀನಿ ಬರೀ ಇದಾಗೈತಿ, ಎಲ್ಲಾರ ನೌಕರಿಗೆ ಸೇರ್ ನೀನು ಅಂತಾರ ಅವ್ರ ಅಪ್ಪಾರ. ಅದಕ್ಕೆ ನೋಡ್ಬೇಕು ಕಮಲ, ಎಲ್ಲಾರ ಅರ್ಜಿ ಅದ ಹಾಕ್ತಾ ಅಂತ ಆದ್ರೆ ಹೋಗಲ್ಲ ಆಕಿನೂ ಹೇಳಾಕ ಹುಡುಗರು ಸಾಲಿಗೆ.
ಏ ಹೋಗ್ಲಿ ಅಲ್ರಿ ವೈನಿ, ಹೋಗ್ಲಿ. ಏನು ಕಲಿತ್ರ ವಿದ್ಯೆ ಏನು ಕಸ್ಕೊಳಂಗಿಲ್ಲ ಯಾರು, ಕಲೀಲ್ರಿ.
ಆತ್ ತೋರ್ವ, ಆರಾಮಿರು ಕಮಲ. ಮತ್ತೆ ಫೋನ್ ಹಚ್ಕೊಂತೀರವ, ಯಾಕ ನೀನು ಫೋನ್ ಹಚ್ಚಿದ್ದಿಲ್ಲ?
ಏ ವೈನಿ, ನಮ್ದು ಮನೀದು ಗದ್ಲೆವಾ ತೊಳಿದ್ರಿ ವೈನಿ. ಅದು ಹಾಸಿಗೆ ಒಗದು ಹಾಕೊಂಬಂದ್ವಿ ಹಳ್ಳಕ್ಕೆ ಹೋಗಿ ನಿನ್ನೆ. ಮೊನ್ನೆ ಒಂದಿನ ಓಸ್ ಬಂಡೆ ತಿಕ್ಕಿದ್ವಿ, ಒಂದಿನ ಜಾಡ ಹೊಡಿದು ಸಾರ್ಸುದು ಆತಾರಿ. ಹಂಗಾಗಿ ಹಚ್ಚಕ್ಕಾಗಿದ್ದಿಲ್ರಿ ವೈನಿ. ಮತ್ತು ಹಚ್ಕೊಂತ ಇರ್ತೇನೆ ನೋಡ್ರಿ ವೈನಿ. ಆತು ತಗೋರಿ ಹಂಗಾರೆ, ಇಡ್ಲ್ಯಾ ರೀ ವೈನಿ?
ಹ್ಞೂ ಇಡ ಹಂಗಾರ. ಆತು, ಮತ್ತೆ ಹಚ್ಕೊಂತಿರುವ ಫೋನ.
ಹ್ಞೂ ರೀ ವೈನಿ, ಆಯ್ತು ಆಳ್ರಿ.
ದೋತ್ರ ದಾರಿ ಬೇಕು ನೋಡಿ, ಅದನ್ನ ತೋರ್ಸಿ ಒಟ್ಟಿಗೆ ಹೂವಿನ ಮ್ಯಾಗ ಮುಚ್ಚ, ಬಾಡಂಗಿಲ್ಲ, ಚಲೋ ಇರ್ತಾವ. ಹ್ಞೂನವ ಆತ, ಬಿಟ್ಟು ಬರ್ತೇನೆ ತಡಿ. ನಮ್ಮ ಕಮಲವ್ವ ಹುಡುಗರ ಸಂಬಂಧ ಜಗ್ ಕಟ್ಟಿ ಬಿಟ್ಟು ಬಿಡ್ತು. ಶಾಲೆ ಕಲಿಸ್ತು ಹುಡುಗರೆಲ್ಲ ಮೆಟ್ಟಿಗೆ ಹತ್ತಿದ್ರವ ಯವ್ವ, ಚಲೋ ಆತೆಲ್ಲ. ಕೊರಗ್ತಿದ್ಲು, ವೈನಿ ನಮಗೆ ತಂದೆ ತಾಯಿ ಇಲ್ರಿ, ಹಂಗೆ ಏನು ಮಕ್ಳ ಮುಖ ಮುಡ್ಕೊಂಡು ನೋಡ್ಕೊಂಡು ಹೋಗೋದು, ಏನೋ ದೇವ್ರ ತಂದೆ ತಾಯಿ ಆಶೀರ್ವಾದ, ನೀವು ಚಲೋ ಸಿಕ್ರಿ ನಮ್ಮ ಅಣ್ಣಗ, ತಂದೆ ತಾಯಿಕಿನ ಹೆಚ್ಚು ನೋಡ್ಕೊಂತ ಹೋಗ್ತೀರಿ ಅಂತಾರ. ಏನು ಹಂಗೆ ಅದು ದೊಡ್ಡ ಮನಸ್ಸು ಮಾಡ್ಕೊಂಡು ಹೋಗೋದು. ಏನು ಮಾಡೋದು ಹಂಗೆ ಪಾಪ ಆಕಿನಂತ ಗುಣ ಯಾರಿಗೆ ಬರ್ಬೇಕು ಕಮಲವನಂತ ಅದು. ಯಾಕೆ ಒಬ್ಬೇ ಒಂಥರ ಆಗಿಲ್ಲ ಯಾಕ ಒಮ್ಮೆ ಹಿಂಗ್ಯಾಕೆ ಮಾಡಾತಿ? ಇಷ್ಟೊತ್ತನ ಆರಾಮಿದ್ದೆ ಯಾಕ? ಏನಿಲ್ಲ ಬಿಡಯವ, ಏನು ಹಂಗೆ ನಾವು ಲಗ್ನ ಆಗಿ ಬಂದ್ವಿ, ಬರುತ್ಲೇನ ನಿಮ್ಮ ಅತ್ತಿದು ಲಗ್ನ ಮಾಡಿಕೊಟ್ವಿ. ಏನೋ ದೇವ್ರ ದಯ, ನಮ್ಮ ಅತ್ತಿ ಮಾವಂದು ಪುಣ್ಯ, ಚಲೋ ಮನೆ ಸಿಕ್ತು, ಯಾರು ಚಲೋ ಸಿಕ್ಕರು, ಎಲ್ಲ ಚಂದ ಆತು, ಎರಡು ಮಕ್ಳು ಅದು ಎಲ್ಲ ಚಂದ ಆತ. ಏನು ಇದು ಕೊರಗ್ತಾ ಆಕಿನೂ ಹಂಗೆ. ಏನು ವೈನಿ ನೀವು ಚಲೋ ಸಿಕ್ಕ್ರಿ, ನಾವು ತಂದೆ ತಾಯಿ ಪ್ರೀತಿ ಕಾಣಲಿಲ್ಲ, ಎಲ್ಲ ನಾನು ಎರಡು ಹುಡುಗರು ಬಾಣಂತನ ನೀವೇ ಮಾಡಿದ್ರಿ ಅಂತಂದು ಭಾಳ ಇದನ್ನು ಮಾಡ್ಕೊಂತಾಳ. ಹುಡುಗರ ಮುಂದೆ ಅಳುದದು ಮಾಡೋದಿಲ್ಲ. ಏನು ಹಂಗೆ ಒಟ್ಟು ಜೀವ ಇದು ಆಕತಿ. ಏ ಹಂಗೆ ಯಾಕೆ ತಿಳ್ಕೊಂತಿ ಬೇ ಅತ್ತಿಗೆ, ನಾವಿಲ್ಲನ ಎಲ್ಲರ ಅದೇವಿ. ಆಕೆ ಬೇಸರ ತಂದ್ರೆ ಬಂದು ಇಲ್ಲೇ ಇರೋಣ ಅತ್ತಿಗೆ, ನೀವು ಹೋಗ್ರಿ ಅತ್ತಿನೂ ಬಾ ಅಂತ ಕರೀರಿ, ನಾವು ಇಲ್ಲನ ಅತ್ತಿಗೆ. ಹಾಂ ಅವ್ರು ಇದನ್ನ ನೀನು ಅತ್ತಿ ಮನ್ಸಿಗೆ ಬೇಸರ ಮಾಡ್ಕೊಂಡಾಗ ನೀನು ಅಳದು ಕರೋದು ಮಾಡ್ಬೇಡ, ಆಕೆಗೆ ಧೈರ್ಯ ಹೇಳ್ಬೇಕು ಅತ್ತಿಗೆ ನೀನು. ಏನಿಲ್ವ ಧೈರ್ಯ ಹೇಳಕ್ಕೇನು, ನಮ್ಗೆ ಧೈರ್ಯ ಹೇಳ್ತಾಳ ಕಮಲವ್ವ. ನಿಮ್ಮ ಅತ್ತಿಗನ ಶಾಣಕಿ ಎಲ್ಲ ಗಂಡನ ಮನ್ಯಾಗ ಹೊಡೆದಿಟ್ಟು ಬಾಳ ಮಾಡ್ಕೊಂಡು ಅಂತ ಚಂದ ಹೌದು ಅನ್ನಿಸ್ಕೊಂಡು ಹೋದ್ಲು. ತವ್ರ ಮನೆಗೆ ಹೆಸರು ತಂದ್ಲವ ನಿಮ್ಮ ಅತ್ತಿ. ನೀವು ನಿಮ್ಮ ಅತ್ತಿ ಗುಣ ಕಲೀರಿ. ಏನು ಹೋದ ಮನೆಗೆ ಏನು ತವ್ರ ಮನೆ ಹುಟ್ಟಿದ ಮನೆ ಹೆಸರು ತರ್ಬೇಕು ನೀವು, ಮಟ್ಟದ ಮನೆಗೆ ಕೀರ್ತಿ ತರ್ಬೇಕು. ಹ್ಞೂ ಬೇ, ನೀ ಇದನ್ನ ಮಾಡಕ್ಕೆ ಹೋಗ್ಬೇಡ, ಮನ್ಸಿಗೆ ಬೇಜಾರು ಮಾಡ್ಕೊಬೇಡ ಬಿಡು. ನೆನಪಾದಾಗ ಹೋಗಿ ಬಾ, ನಮ್ಮ ಮನ್ಯಾಗ ಮಾಡ್ಕೊತೀನಿ, ಇಲ್ಲ ಅತ್ತಿನಾರ ಇಲ್ಲೇ ಕರೆಸು, ಒಂದು 4 ದಿನ ಎಲ್ಲರ ಊರಿಗೆರ ಮಂತ್ರಾಲಯಕ್ಕರ ಎಲ್ಲರ ಹೋಗಿ ಬರೋಣಂತ ಕರೆಸು ಅತ್ತಿನ ಹಬ್ಬ ಆತಂದ್ರೆ ಅದಾವ ಹೋಗುಣಂತ. ಇಷ್ಟ್ರು ಕೊಡಿ ಗಾಡಿ ಮಾಡ್ಕೊಂಡು ಹೋಗಿ ಬರೋಣಂತ. ಅವ ನಿಮ್ಮ ಅಪ್ಪರಿಗೆ ಹೇಳ, ನಾನು ಅಂತೆ ನಿಮ್ಮ ಅಪ್ಪರಿಗೆ ಹೋಗಿ ಬರೋಣಂತ. ಹ್ಞೂ ಬೇ ಆತಾಳ, ಹೋಗಿ ಬರೋಣಂತ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡ್ರಿ, ಕಮಲಕ್ಕನ ತವ್ರ ಮನೆ ಕತೆನೂ ಹಾಕಂತಂದು ಕಮೆಂಟ್ಸ್ ಬಂದಿದ್ದು ರೀ. ಹಾಗಾಗಿ ಒಂದು ಎಪಿಸೋಡ್ ದಿನ ಕಮಲಕ್ಕನ ತವರು ಮನೆದು ಹಾಕ್ಬೇಕಂತ ಮಾಡೇನ್ರಿ. ದಯವಿಟ್ಟು ಈ ಕತೆಗೂ ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಬರ್ತೀವ್ರಿ. ನಮಸ್ಕಾರ ರೀ.
ಬಸವರಾಜನ್ನವರು ಕಮೆಂಟ್ ಹಾಕಿದ್ದರಿ, ಅವರ ತಂದೆಯವರದ್ದು ಹುಟ್ಟಿದಬ್ಬ ಐತಂತ್ರಿ, ಹೆಸರು ಅಶೋಕ್ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ ಕೊಟ್ಟು ಆ ಭಗವಂತ ಕಾಪಾಡಲಿ, ನಿಮ್ಮ ತಂದೆಯವರಿಗೆ ಎಲ್ಲ ಒಳ್ಳೇದಾಗಲಿ. ಸವಿತಾ ಜೋಶಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳಿಗೆ ಹಾಯ್ ಹೇಳಿ ಅಂತ ಹೇಳ್ರಿ, ಹೆಸರು ಅನನ್ಯ ಅಂತ ಹೇಳಿ. ಹಾಯ್ ಅನನ್ಯ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿನಗೂ ಎಲ್ಲ ಒಳ್ಳೇದಾಗಲಿ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರೆ, ಅವ್ರ ಮಗಳಿಗೆ ಲಕ್ಷ್ಮೀ ಕಡೆಯಿಂದ ಹಾಯ್ ಹೇಳಿಸ್ರಿ ಅಂತ ಹೇಳಿ. ಅವರು ಅವ್ರ ಮಗಳ ಹೆಸರು ಕಳಿಸಿಲ್ರಿ.
ಹಾಯ್ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿನಗೂ.
ಸುಹಾಸಿನಿ ಅನ್ನೋರು ಕಮೆಂಟ್ ಹಾಕಿದ್ರೆ, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತೇಳಿ, ಹೆಸರು ಆರಾಧ್ಯ ಮತ್ತು ಆದಿತ್ಯ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಇಬ್ಬರಿಗೂ ಎಲ್ಲ ಒಳ್ಳೇದಾಗಲಿ. ವಂದನಾ ಪೂಜಾರ್ ಅನ್ನೋರು ಕಮೆಂಟ್ ಹಾಕಿದ್ರೆ, ಅವ್ರ ಮೊಮ್ಮಗಂದ ಹುಟ್ಟಿದಬ್ಬ ಐತಿ, ಶುಕ್ರವಾರ ವಿಶ್ ಮಾಡ್ರಿ ಅಂತೇಳಿ. ಹೆಸರು ಕಳ್ಸಿಲ್ರಿ ಅವರು. ನಿಮ್ಮ ಮೊಮ್ಮಗನಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ನಮ್ಮ ತವ್ರ ಮನೆ ಕಥೆಯನ್ನು ಹಾಕಿದ್ದೀರಿ, ಹೆಂಗೆ ಬಂದೈತಿ ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.